Hi everyone, welcome back. ನಾನು ನಿಮ್ಮ ಶಿವರಾಜ್ ಗೋವಿಂದ್ ಸರ್. ನಾವಿವತ್ತು ಈ ವಿಡಿಯೋನಲ್ಲಿ PRESENT PERFECT TENSE ಬಗ್ಗೆ ಕಲಿಯೋಣ. ಸೊ ನಾವು ಈ ಹಿಂದಿನ ವಿಡಿಯೋನಲ್ಲಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರ್ತಕ್ಕಂತಹ first type of the present tense ಆಗಿರ್ತಕ್ಕಂತಹ simple present tense or present indefinite tense ಅನ್ನ ಕಲಿತಿದ್ದೇವೆ. ಹಾಗೇನೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಕಲಿತಿದ್ದೇವೆ. ಸೊ ಈಗ third type of the present tense ಆಗಿರ್ತಕ್ಕಂತಹ PRESENT PERFECT TENSE ಅನ್ನ ಕಲಿಯೋಣ. ಸೊ ಈ PRESENT PERFECT TENSE ಅನ್ನುವಂತಹ ಟಾಪಿಕ್ ಕೂಡ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಮತ್ತು ವಿದ್ಯಾರ್ಥಿ ಮಿತ್ರರಿಗೂ ಮತ್ತು ಸ್ಪೋಕನ್ ಇಂಗ್ಲಿಷ್ ಕಲಿಯಲು ಆ, ಆಸೆ ಉಳ್ಳಂತವರಿಗೂ ಕೂಡ, ಕಲಿಯುವಂತಹ ಆಸೆ ಉಳ್ಳಂತವರಿಗೂ ಕೂಡ ಸಾಕಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಯಾವುದು ಈ PRESENT PERFECT TENSE ಅನ್ನುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲ ಸ್ಪರ್ಧಾರ್ಥಿಗಳು ಮತ್ತು ವಿದ್ಯಾರ್ಥಿ ಮಿತ್ರರು ಮತ್ತು ಸ್ಪೋಕನ್ ಇಂಗ್ಲಿಷ್ ಕಲಿಬೇಕಂತ ಇಚ್ಛೆ ಉಳ್ಳಂತವರು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಂದಾಗ ಮಾತ್ರ ತಮಗೆ ವಿಷಯ ಅರ್ಥವಾಗಿ ಮುಂದಿನ ಕಲಿಕೆಗೆ ಅನುಕೂಲ ಆಗಲಿದೆ ಅಂತ ಹೇಳ್ತಾ, ಜೊತೆಗೆ ಈಗ ಈ ಸ್- ಪ್ರಸ್ತುತ ಈ ವಿಡಿಯೋ ನೋಡ್ತಿರ್ತಕ್ಕಂಥವ್ರು ಈ- ಈ ಹಿಂದಿನ ವಿಡಿಯೋ ಅಂದ್ರೆ ಪ್ರೆಸೆಂಟ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರ್ತಕ್ಕಂತಹ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮತ್ತೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತಕ್ಕಂತಹ ಆ ಎರಡು ಟಾಪಿಕ್ಗಳನ್ನು ನೋಡಿ ಮತ್ತೆ ಈ ವಿಡಿಯೋ ನೋಡಿ ಮತ್ತಷ್ಟು ತಮಗೆ ಈ ಒಂದು ಟಾಪಿಕ್ ಅರ್ಥಪೂರ್ಣವಾದ ಕಲಿಕೆಗೆ ಅನುಕೂಲ ಆಗಲಿದೆ ಅಂತ ಹೇಳ್ತಾ, ಬೇಕಿದ್ರೆ ಆ ವಿಡಿಯೋಗೆ ಸಂಬಂಧಪಟ್ಟಂತಹ ಯಾವ ವಿಡಿಯೋ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮತ್ತು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ಗೆ ಸಂಬಂಧಪಟ್ಟಂತಹ ವಿಡಿಯೋನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ ಮತ್ತೆ ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಟಾಪಿಕ್ ಅನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ತಮಗೆ ನಿರಂತರವಾಗಿ ನೋಟಿಫಿಕೇಶನ್ ರೂಪದಲ್ಲಿ ತಮ್ಮ ತೋರಿಸ್ತಾ ಇರ್ಬೇಕು ಅನ್ನೋದಾದ್ರೆ ತಾವೇನ್ ಮಾಡಬೇಕು, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಟಾಪಿಕ್ ಅನ್ನ ಶುರು ಮಾಡೋಣ. ಸೊ ಈ third type of the present tense ಆಗಿರ್ತಕ್ಕಂಥ PRESENT PERFECT TENSE ಅನ್ನ ಕನ್ನಡದಲ್ಲಿ ಪೂರ್ಣ ವರ್ತಮಾನ ಕಾಲ ಅಂತ ಹೇಳಿ ಕರೆಯುವಂತಹದ್ದು. ಅಂದ್ರೆ ವರ್ತಮಾನ ಕಾಲದಲ್ಲಿ ಇಲ್ಲಿ ಈ ಕ್ರಿಯೆಗಳು ಪೂರ್ಣಗೊಂಡಿರ್ತವೆ ಅಂತ ನಾವು ಹೇಳ್ಬೋದಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಇದನ್ನ ಪೂರ್ಣ ವರ್ತಮಾನ ಕಾಲ ಅಂತ ಹೇಳಿ ಕನ್ನಡದಲ್ಲಿ ಕರೆಯುವಂತಹದ್ದು. ಸಾಮಾನ್ಯವಾಗಿ ಟೆನ್ಸ್ಗಳಿಗೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ಗಳು ಅಥವಾ ಡೆಫಿನೇಷನ್ಗಳನ್ನು ತಾವು ಕೇಳ ಕೇಳಿರುವುದಿಲ್ಲ ಅಂತ ನಾನು ಭಾವಿಸ್ತೇನೆ. ಆದ್ರೂ ಕೂಡ ನಾನು ತಮಗೆ ಆ, ಸ್ವಲ್ಪ ಇನ್ನಷ್ಟು ಮಾಹಿತಿ ಇರ್ಲಿ ಅನ್ನುವಂತಹ ವಿಚಾರವನ್ನ ಗಮನದಲ್ಲಿಟ್ಕೊಂಡು ಬ್ರೀಫ್ ಆಗಿ ಎರಡು ಸ್ಟೇಟ್ಮೆಂಟ್ಗಳನ್ನ ಇಲ್ಲಿ ತಂದಿರುವಂತಹದ್ದು. ಸೊ ಈ ಈ ಸ್ಟೇಟ್ಮೆಂಟ್ಗಳ ಮೂಲಕ ಈ ಒಂದು PRESENT PERFECT TENSE ಅನ್ನುವಂಥದ್ದು ಯಾವ ರೀತಿಯಾಗಿ ಫಂಕ್ಷನ್ ಮಾಡ್ತದೆ ಅನ್ನುವಂಥದ್ದನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿರುವಂತಹದ್ದು. ಸೊ ಈಗ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. The PRESENT PERFECT TENSE is used to denote an action that has been just completed.
ಯಾವಾಗ ಕಂಪ್ಲೀಟ್ ಆಗಿರ್ಬೇಕು? ಜಸ್ಟ್ ಕಂಪ್ಲೀಟ್ ಆಗಿರ್ಬೇಕು. ಅಂದ್ರೆ ಇದೀಗ ತಾನೇ ಮುಗಿದಂತಹ ಆಕ್ಷನ್ಸ್ ಗಳನ್ನ ಹೇಳಲಿಕ್ಕೆ ಅಥವಾ ತೋರಿಸ್ಲಿಕ್ಕೆ ನಾವೇನ್ ಮಾಡ್ತೀವಿ? ಈ PRESENT PERFECT TENSE ಅನ್ನ ಉಪಯೋಗ ಮಾಡ್ಕೊಳ್ತೇವೆ. ನಮಗೆ ಗೊತ್ತಿಲ್ಲದೆ ನಾವು ದಿನನಿತ್ಯ ಜೀವನದಲ್ಲಿ ಸಾಕಷ್ಟು ಬಾರಿ ಈ ಒಂದು ಟೆನ್ಸ್ ಅನ್ನ ಉಪಯೋಗ ಮಾಡ್ತೀವಿ. ಆದ್ರೆ ಇದು PRESENT PERFECT TENSE ಅದೋ ಅಥವಾ ಇಲ್ಲವೋ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇರೋದಿಲ್ಲ ಅಷ್ಟೇನೆ. ಸೊ ಇದಾಯ್ತು. ಸೊ ನೆಕ್ಸ್ಟ್ ಸೆಕೆಂಡ್ ಒನ್ ಬಂದು ಇನ್ನೊಂದು brief statement. This is used to express completed activities in the immediate past. Activity ಯಾವಾಗ ಕಂಪ್ಲೀಟ್ ಆಗಿರ್ಬೇಕು? ಇನ್ the immediate past ಅಂದ್ರೆ ತಕ್ಷಣ, ಮುಗಿದ ತಕ್ಷಣನೇ ಮುಗಿದಿದೆ ಅಂತ ನಾವು ಯಾವುದೇ ಒಂದು ಚಟುವಟಿಕೆಯನ್ನ ಹೇಳ್ಬೇಕಾದ್ರೆ ಈ ಒಂದು PRESENT PERFECT TENSE ಅನ್ನು ಬಳಕೆ ಮಾಡ್ಕೊಳ್ತೇವೆ. ಸೊ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಕನ್ಫ್ಯೂಸ್ ಆಗ್ಬಾರ್ದು. This is used on this is ಅಂದ್ರೆ ಏನು ಇಲ್ಲಿ? This is ಅಂದ್ರೆ PRESENT PERFECT TENSE ಅಂತ ಅರ್ಥ. ಸೊ ಅದನ್ನು ಬರಿಬಾರ್ದು ಅಂತ ನಾನು this is ಅಂತ ಯೂಸ್ ಮಾಡ್ಕೊಂಡಿರುವಂತಹದ್ದು. ಸೊ ಇದು ಇವು ಎರಡು ಸ್ಟೇಟ್ಮೆಂಟ್ ಗಳಿಗೆ ನಾವೀಗ ಜಸ್ಟಿಫಿಕೇಶನ್ ಅನ್ನ ಕೊಡಬೇಕು. ಅಂದ್ರೆ ಇಮಿಡಿಯೇಟ್ ಆಗಿ ಮುಗಿದಂತಹ ಕ್ರಿಯೆಗಳನ್ನ ವ್ಯಕ್ತಪಡಿಸ್ತೀವಿ ಅಂತ ನಾವು ಹೇಳಿದೆ. ಯಾವ ಟೆನ್ಸ್ ಅಲ್ಲಿ? ಈ ಒಂದು PRESENT PERFECT TENSE ಅಲ್ಲಿ. ಸೊ ಇಮಿಡಿಯೇಟ್ ಆಗಿ ಮುಗಿದಂತಹ ಕ್ರಿಯೆ ಅಥವಾ ಚಟುವಟಿಕೆಗಳು ಯಾವ ರೀತಿಯಾಗಿ ಈ ಒಂದು ಟೆನ್ಸ್ ಅಲ್ಲಿ ಬಳಕೆ ಮಾಡ್ಕೊಳ್ತೀವಿ ಅನ್ನುವಂಥದ್ದನ್ನ ಈ ಟೇಬಲ್ ಮೂಲಕ with sentence, with type of sentence ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಇಲ್ಲಿ ನೋಡಿ, ಈ ಬ್ಲೂ ಇಂಕ್ ಅಲ್ಲಿ ಬರೆದಂತಹ ಎಲ್ಲಾ ಸ್ಟೇಟ್ಮೆಂಟ್ಗಳು, ಸಾರಿ, ಈ ಬ್ಲೂ ಇಂಕ್ ಅಲ್ಲಿ ಬರುವಂತಹ ಎಲ್ಲ ವಾಕ್ಯಗಳು ಅಥವಾ ಸೆಂಟೆನ್ಸ್ಗಳು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಗಳಾಗಿರ್ತವೆ. ಅಂದ್ರೆ ಸಾದಾ ಸಕಾರಾತ್ಮಕ ವಾಕ್ಯಗಳು ಅಂತ ಹೇಳಿ ಕನ್ನಡದಲ್ಲಿ ಕರಿತೇವೆ. ಸೊ ಇಲ್ಲಿ ನೋಡಿ, ಮೊದಲಿಗೆ ಅವುಗಳನ್ನು ಓದಿ ಆಮೇಲೆ ಅವುಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗೋಣ. ಫಸ್ಟ್ ನೋಡಿ, singular first person, I have written a letter. Plural first person, we have written a letter. Singular second person, you have written a letter. Plural second person, you have written a letter. Singular third person, he has written a letter. She has written a letter. It has written a letter. Plural third person, they have written a letter. ಅಂದ್ರೆ ಇಲ್ಲಿ ಎಲ್ಲ ವಾಕ್ಯಗಳಲ್ಲಿ ಹ್ಯಾವ್ ಮತ್ತು ಹ್ಯಾಸ್ ಅನ್ನುವಂಥ ಎರಡು ಸಹಾಯಕ ಕ್ರಿಯಾಪದಗಳು ಬಂದಿರುವುದನ್ನ ನಾವು ಕಾಣ್ತೇವೆ. ಇನ್ನೊಂದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇಲ್ಲಿ ಈ ಒಂದು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ, ಯಾವುದು ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ ಇಲ್ಲಿ ಫಸ್ಟ್ ಬರೋದು ಸಬ್ಜೆಕ್ಟ್, ಅದಾದ್ಮೇಲೆ have R has ಅನ್ನುವಂಥ helping verbs. So next Have have or has ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಆದ್ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು V three form or P P ಅಂತ ಕರಿತೀವಿ ನಾವು. ವಿ ತ್ರೀ ಫಾರ್ಮ್ ಅಂದ್ರೆ ವರ್ಬ್ನ ಮೂರನೇ ಫಾರ್ಮೇಶನ್, ಅಂದ್ರೆ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳಿ ನಾವು ನೋಡ್ತೇವೆ. ಸೊ ಅದಾದ ಬಳಿಕ then object, then full stop. So ಈ ರೀತಿಯಾದಂತಹ ಫಾರ್ಮುಲಾವನ್ನು ನಾವು ಈ PRESENT PERFECT TENSE ನಲ್ಲಿ ಕಾಣ್ತೇವೆ. ಅದು ಈ ರೀತಿಯಾದ ಫಾರ್ಮುಲಾ ಅಸರ್ಟಿವ್ ಪಾಸಿಟಿವ್ ಸೆಂಟೆನ್ಸ್ ಇದ್ದಾಗ ಮಾತ್ರ ಈ PRESENT PERFECT PERFECT TENSE ಅಲ್ಲಿ ನಾವು ನೋಡುವಂತಹದ್ದು. ಸೊ ನೆಗೆಟಿವ್ ಇದ್ದಾಗ ಬೇರೆ ಆಗಿರ್ತದೆ, ಇಂಟ್ರಾಗೇಟಿವ್ ಪಾಸಿಟಿವ್ ಇದ್ದಾಗ ಬೇರೆ ಆಗಿರುತ್ತೆ, ಇಂಟ್ರಾಗೇಟಿವ್ ನೆಗೆಟಿವ್ ಇದ್ದಾಗ ಕೂಡ ಬೇರೆ ಆಗಿರುವಂತಹದ್ದು. ಸೊ ಇದು ಅಸರ್ಟಿವ್ ಪಾಸಿಟಿವ್ ಇದ್ದಾಗ subject, have or has helping verb, main verb V three form ಅಲ್ಲಿ ಇರ್ಬೇಕು ಅಥವಾ ಪಿ ಪಿ ಅಲ್ಲಿ ಇರಬೇಕು. ನೆಕ್ಸ್ಟ್ ಏನ್ ಬರ್ಬೇಕಂದ್ರೆ object, then full stop. So ಇದು ತಮ್ಮ ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು. ಇನ್ನೊಂದು ಇಲ್ಲಿ ಹ್ಯಾವ್ ಅಂತಕ್ಕಂಥದ್ದು ಪ್ಲೂರಲ್ ಸಬ್ಜೆಕ್ಟ್ಗಳಲ್ಲಿ ಇದ್ದಾಗ ಮಾತ್ರ, ಅಂದ್ರೆ ಪ್ಲೂರಲ್ ಸಬ್ಜೆಕ್ಟ್ಗಳ ಮುಂದ್ಗಡೆ ಹ್ಯಾವ್ ಅಂತಕ್ಕಂತಹ ಹೆಲ್ಪಿಂಗ್ ವರ್ಬ್ ಅನ್ನ ನಾವು ಬಳಸ್ತೇವೆ. ಅದು ಅದರಲ್ಲಿ ಯು ಮತ್ತು ಐ ಅಂತಕ್ಕಂಥ ಎರಡನ್ನ ಹೊರತುಪಡಿಸಿ ಉಳಿದೆಲ್ಲ ಪ್ಲೂರಲ್ ಸಬ್ಜೆಕ್ಟ್ಗಳ ಎದುರುಗಡೆ ನಾವೇನ್ ಬಳಸ್ತೀವಿ? ಹ್ಯಾವ್ ಅನ್ನುವಂತಹ ಈ ಒಂದು ಹೆಲ್ಪಿಂಗ್ ವರ್ಬ್ ಅನ್ನ ಉಪಯೋಗಿಸ್ತೀವಿ. ಯಾವ ಟೆನ್ಸ್ ಅಲ್ಲಿ? PRESENT PERFECT TENSE ಅಲ್ಲಿ. ಇಲ್ಲಿ ಯು ಯು ಅಂತಕ್ಕಂಥದ್ದು ಸಿಂಗ್ಯುಲರ್ ಹೌದು, ಪ್ಲೂರಲ್ ಹೌದು. ಇದು ಆಮೇಲೆ ಐ ಅಂತಕ್ಕಂಥದ್ದು ಒಂದು ಎಕ್ಸೆಪ್ಷನ್ ಕೇಸ್. ಸೊ ಆ ಹಿನ್ನೆಲೆಯಲ್ಲಿ ಇವೆರಡು ಮ್ಯಾಟರ್ಗಳನ್ನ ಬದಿಗಿಟ್ರೆ ಇನ್ನೆಲ್ಲ ಸಂದರ್ಭಗಳಲ್ಲಿ ಸಬ್ಜೆಕ್ಟ್ಗಳು ಪ್ಲೂರಲ್ ಆಗಿದ್ರೆ ನಾವೇನ್ ಮಾಡ್ತೀವಿ? ಹ್ಯಾವ್ ಅನ್ನುವಂತ ಸಹಾಯಕ ಕ್ರಿಯಾಪದ ಅಥವಾ ಹೆಲ್ಪಿಂಗ್ ವರ್ಬ್ ಅನ್ನು ಬಳಸ್ತೀವಿ. ಸೊ ನೆಕ್ಸ್ಟ್ ಹ್ಯಾಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಸಿಂಗ್ಯುಲರ್ ಅಲ್ಲಿ, ಅದರಲ್ಲಿ ಕೂಡ ಯು ಮತ್ತು ಐ ಅನ್ನ ಹೊರತುಪಡಿಸಿ ಉಳಿದೆಲ್ಲ ಸಿಂಗ್ಯುಲರ್ ಸಬ್ಜೆಕ್ಟ್ಗಳ ಮುಂದ್ಗಡೆ ನಾವೇನ್ ಮಾಡ್ತೀವಿ? ಹ್ಯಾಸ್ ಅನ್ನುವಂತಹ ಹೆಲ್ಪಿಂಗ್ ವರ್ಬ್ ಅನ್ನ ಉಪಯೋಗಿಸ್ತೀವಿ. ಯಾವ ಟೆನ್ಸ್ ಅಲ್ಲಿ? PRESENT PERFECT TENSE ಅಲ್ಲಿ. ಸೊ ಇದು ನೋಡಿ ಇಲ್ಲಿ, I have written a letter ಅಂದ್ರೆ ಕನ್ನಡದ ಅರ್ಥ ನಾನು ಪತ್ರ ಬರೆದೆ, ಅಂದ್ರೆ ಇದೀಗ ತಾನೇ ಬರೆದಿರ್ಬೇಕು. ಆ ಸಂದರ್ಭಗಳಲ್ಲಿ ಮಾತ್ರ ನಾವು ಈ ರೀತಿಯಾದಂತಹ ವಾಕ್ಯಗಳನ್ನ ಹೇಳ್ತೇವೆ. I have written a letter ಅಂದ್ರೆ ನಾನು ಇದೀಗ ಪತ್ರ ಬರೆದಿದ್ದೇನೆ ಅನ್ನುವಂಥದ್ದು. ಅಂದ್ರೆ ಇದೀಗ ಅಂದ್ರೆ ಆ ವಾಕ್ಯದಲ್ಲ ಕನ್ನಡದ ಅರ್ಥ ಇದೀಗಲ್ಲ, ಈ- ಈ ಸದ್ಯಕ್ಕೆ ಬರ್ದಿರ್ತೀವಿ. ಸೊ ಅದನ್ನ ಹೇಳ್ಬೇಕಾದ್ರೆ ನಾನು ಪತ್ರ ಬರೆದೆ ಅಂತ ಹೇಳ್ತೀವಿ. ಸೊ ಆ ರೀತಿ we have written a letter ಅಂದ್ರೆ ನಾವು ಪತ್ರ ಬರೆದಿದ್ದೇವೆ ಅನ್ನುವಂಥದ್ದು. ಹಾಗೇನೆ ನೀನು ಪತ್ರ ಬರೆದಿದ್ದಿ, ನೀವು ಪತ್ರ ಬರೆದಿದ್ದೀರಿ, ಅವನು ಪತ್ರ ಬರೆದಿದ್ದ, ಅವನು ಪತ್ರ ಬರೆದಿದ್ದಾನೆ, ಅವಳು ಪತ್ರ ಬರೆದಿದ್ದಾಳೆ, ಅದು ಪತ್ರ ಬರೆದಿದೆ, ಅವರು ಪತ್ರ ಬರೆದಿದ್ದಾರೆ, ಅವು ಪತ್ರ ಬರೆದಿವೆ. ಸೊ ಈ ರೀತಿಯಾಗಿ ನಾವು ಕನ್ನಡದ ಅರ್ಥಗಳನ್ನ ನೋಡ್ತೀವಿ. ಸೊ ಇದಾದ ಬಳಿಕ ಈ ಬ್ಲ್ಯಾಕ್ ಇಂಕ್ ಅಲ್ಲಿ ಬರೆದಂತಹ ಎಲ್ಲ ವಾಕ್ಯಗಳು ಯಾವುದಕ್ಕೆ ಎಕ್ಸಾಂಪಲ್? ಅಸರ್ಟಿವ್ ನೆಗೆಟಿವ್. ಏನಂದ್ರೆ ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ಅಂತ ನಾವು ನೋಡ್ತೇವೆ.
ಸೊ ಇದು ಕೂಡ ಹಾಗೆ ಓದ್ಬೋದು. ಇಲ್ಲಿ ನೋಡಿ, singular first person, I have not written a letter. Plural first person, we have not written a letter. Singular second person, you have not written a letter. Plural second person, you have not written a letter. Singular third person, he has not written a letter, she has not written a letter, it has not written a letter. Plural third person, they have not written a letter. ಅಂದ್ರೆ ಹ್ಮ್, ಇದು ಕೂಡ ಹಾಗೇನೆ, ಇಲ್ಲಿ ಇಲ್ಲ ಅನ್ನುವಂಥದ್ದು, ನಾಟ್ ಅನ್ನುವಂಥದ್ದು ಆ, ಒಂದು ನೆಗೆಟಿವ್ ವರ್ಡ್ ಅನ್ನು ನಾವು ನೋಡ್ತೀವಿ. ಎಲ್ಲಪ್ಪ ಅಂದ್ರೆ have R has ಆದ ತಕ್ಷಣ, ಅಂದ್ರೆ ಹೆಲ್ಪಿಂಗ್ ವರ್ಬ್ ಆದ ತಕ್ಷಣ ನಾವು ಈ ನಾಟ್ ಅಂತಕ್ಕಂತಹ ನೆಗೆಟಿವ್ ವರ್ಡ್ ಅನ್ನ ಆಡ್ ಮಾಡ್ಕೊಂಡ್ರೆ ಮುಗಿದ್, ಸಿಂಪಲ್ ಇಷ್ಟೇನೆ. ಅದು ಆಡ್ ಮಾಡ್ಕೊಂಡ್ರೆ ಅಸರ್ಟಿವ್ ನೆಗೆಟಿವ್ ಸೆಂಟೆನ್ಸ್ ಆಗ್ತದೆ. ಇಲ್ಲಿ ನೋಡಿ, ನಾನು ಪತ್ರ ಬರೆದಿಲ್ಲ. ಆ ಪತ್ರ ಬರೆದಿರೋ ಬಗ್ಗೆ ಡಿಸ್ಕಸ್ ನಡೀತಿರ್ಬೇಕಾದ್ರೆ, ಇದೀಗ ಮುಗಿದು ಮುಗಿದಿರುವ ಘಟನೆ ಬಗ್ಗೆ ಚರ್ಚೆ ಆಗ್ತಿರ್ಬೇಕಾದ್ರೆ ನಾವೇನ್ ಹೇಳ್ತೀವಿ? ನಾನು ಪತ್ರ ಬರೆದಿಲ್ಲ. ಬ- ಪತ್ರದ ಬಗ್ಗೆ ಡಿಸ್ಕಷನ್ ನಡೀತಿರ್ತದೆ. ಸೊ ಆವಾಗ ಈ ಈ ತರ ಒಂದು ಹೇಳಿಕೆನ ನಾವು ಕೊಡ್ತೀವಿ. ನಾವು ಪತ್ರ ಬರೆದಿಲ್ಲ, ಅವ್- ನೀನು ಪತ್ರ ಬರೆದಿಲ್ಲ, ನೀವು ಪತ್ರ ಬರೆದಿಲ್ಲ, ಅವನು ಪತ್ರ ಬರೆದಿಲ್ಲ, ಅವಳು ಪತ್ರ ಬರೆದಿಲ್ಲ, ಅದು ಪತ್ರ ಬರೆದಿಲ್ಲ, ಅವರು ಪತ್ರ ಬರೆದಿಲ್ಲ ಅಥವಾ ಅವು ಪತ್ರ ಬರೆದಿಲ್ಲ ಬರೆದಿಲ್ಲ ಅನ್ನುವಂಥದ್ದು. ಸೊ ಈ ರೀತಿಯಾದಂತಹ ಕನ್ನಡದ ಅರ್ಥವನ್ನು ಒಳಗೊಂಡಿರುವಂತಹ ಈ blue ink and black ink ಅಲ್ಲಿ ಬರುವಂತಹ ಎರಡೂ ತರಹದ ಪಾಸಿಟಿವ್ ನೆಗೆಟಿವ್ ಸೆಂಟೆನ್ಸ್ಗಳು ಅಸರ್ಟಿನಲ್ಲಿ ಈ ರೀತಿಯಾಗಿ ಫ್ರೇಮ್ ಆಗ್ತವೆ ಅಂತ ನಾವು ನೋಡ್ತೀವಿ. ಯಾವ ಟೆನ್ಸ್ ಇದ್ದಾಗ? PRESENT PERFECT TENSE ಇದ್ದಾಗ. ಸೊ ಇದಾದ ಬಳಿಕ ನೆಕ್ಸ್ಟ್ ಬಂದು interrogative sentence used in present perfect tense. So ಆ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಈ PRESENT PERFECT TENSE ಅಲ್ಲಿ ಬರೆದಾಗ ಯಾವ ರೀತಿ ಆಗಿರ್ತದೆ ಅನ್ನುವಂಥದ್ದನ್ನ ನಾವೀಗ ನೋಡ್ತಾ ಹೋಗೋಣ. ಸೊ ನಾವೀಗ ಇಂಟ್ರಾಗೇಟಿವ್ ಸೆಂಟೆನ್ಸ್ ನಲ್ಲಿ ಈ PRESENT PERFECT TENSE ನ ಫಾರ್ಮೇಶನ್ ಯಾವ ರೀತಿ ಇರ್ತದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡಿ, ಈ ಬ್ಲೂ ಇಂಕ್ ಅಲ್ಲಿ ಬರೆದಂತಹ ಆ, ಎಲ್ಲ ವಾಕ್ಯಗಳು ಆ, ಏನಪ್ಪಾ ಅಂದ್ರೆ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಗಳಾಗಿರ್ತವೆ ಅಂತ ನಾವು ನೋಡ್ತೇವೆ. ಸೊ ಇವು ಈಗ ಈ ಬ್ಲೂ ಇಂಕ್ ಅಲ್ಲಿ ಬರೆದಂತಹ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಗಳನ್ನ ಮೊದಲಿಗೆ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೋಡಿ, singular first person, have I written a letter? So ಇಲ್ಲಿ ಬರೀ ಓದುವುದಿಲ್ಲ, ಓದೋದ್ರೊಂದಿಗೆ ಎಕ್ಸ್ಪ್ರೆಷನ್ ಕೂಡ ಬರಬೇಕು. ಅಂದಾಗ ಮಾತ್ರ ಅದು ಈ ಒಂದು ಇಂಟ್ರಾಗೇಟಿವ್ ಸೆಂಟೆನ್ಸ್ಗೆ ಮೀನಿಂಗ್ ಬರ್ತದೆ. Have I written a letter ಅಂತ ಹೇಳ್ಬೇಕು. So next, plural first person, have we written a letter? Have we written a letter? Singular second person, have you written a letter? Plural second person, have you written a letter?
Singular third person, has he written a letter, has she written a letter, has it written a letter ಅಂತ ಹೇಳ್ತೀವಿ. So next plural third person, have they written a letter ಅಂತ ಹೇಳ್ತೀವಿ. ಸೊ ಇಲ್ಲಿ ಅಲ್ಲಿ ಫಾರ್ಮುಲಾ ಬರೆತು ಯಾವ್ದ್ರಲ್ಲಿ? ಅಸರ್ಟಿವ್ ಪಾಸಿಟಿವ್ ಅಲ್ಲಿ. ಇಲ್ಲಿ ಇಂಟ್ರಾಗೇಟಿವ್ ಪಾಸಿಟಿವ್ ಅಲ್ಲಿ ಫಾರ್ಮುಲಾ ಯಾವ ರೀತಿ ಇರುತ್ತೆ ಅಂದ್ರೆ, ಇಲ್ಲಿ ಫಸ್ಟ್ have R has ಅನ್ನುವಂತ ಹೆಲ್ಪಿಂಗ್ ವರ್ಬ್ ಬರ್ತದೆ ಬಿಗಿನಿಂಗ್ ಅಲ್ಲೇ. ಸೊ ಅದು ಬಂದ್ ಬಳಿಕ ನೆಕ್ಸ್ಟ್ ಬಂದು ಸಬ್ಜೆಕ್ಟ್, ಅದಾದ ಬಳಿಕ ನೆಕ್ಸ್ಟ್ ಬಂದು V three or P P ಅಂತ ನಾವೇನ್ ಹೇಳಿದ್ವಿ ಅದು ನೆಕ್ಸ್ಟ್, ಅದಾದ ಬಳಿಕ object plus object, then full full stop ಅಲ್ಲಿ ಇಲ್ಲಿ ಕ್ವಶನ್ ಮಾರ್ಕ್ ಇರುವಂತ. ಅಂದ್ರೆ ವಿ ತ್ರೀ ಅಂದ್ರೆ ವರ್ಬ್ನ ಥರ್ಡ್ ಫಾರ್ಮೇಶನ್ ಅಥವಾ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ, ಈ ರೀತಿಯಾದಂತಹ ಒಂದು ಫಾರ್ಮೇಶನ್, ಒಂದು ಫಾರ್ಮುಲಾವನ್ನು ನಾವು ಅಸರ್ಟಿವ್ ಪಾಸಿಟಿವ್ ಇದ್ದಾಗ ನೋಡ್ತೀವಿ. ನೆಗೆಟಿವ್ ಇದ್ದಾಗ, ಸಾರಿ, ಇಂಟ್ರಾಗೇಟಿವ್ ಪಾಸಿಟಿವ್ ಇದ್ದಾಗ ಈ ರೀತಿಯಾದಂತಹ ಒಂದು ಫಾರ್ಮುಲಾವನ್ನು ನೋಡ್ತೀವಿ. ಅದೇ ಇಂಟ್ರಾಗೇಟಿವ್ ನೆಗೆಟಿವ್ ಇದ್ದಾಗ ಬೇರೆ ಆಗ್ತದೆ, ಅದು ನೆಕ್ಸ್ಟ್ ನೋಡೋಣ. ಫಸ್ಟ್ ಇದನ್ನು ತಿಳ್ಕೊಳ್ಳಿ, ಇದನ್ನು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ಫಸ್ಟ್ ಇಲ್ಲಿ ಹೆಲ್ಪಿಂಗ್ ವರ್ಬ್ ಬರ್ತವೆ, have R has. Next ಏನ್ ಬರ್ತವೆ ಅಂದ್ರೆ subject, next main verb, V three form, then object, then question mark ಬರುವಂತದ್ದು. ಸೊ ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿ ಕೂಡ ಹ್ಯಾವ್ ಮತ್ತೆ ಹ್ಯಾಸ್ ಅನ್ನುವಂಥ ಎರಡು ಸಹಾಯಕ ಕ್ರಿಯಾಪದಗಳು ಬರೋದನ್ನ ಕಾಣ್ತೇವೆ. ಸೇಮ್ ಇಲ್ಲಿ ಕೂಡ ಹಾಗೇನೆ, ಐ ಅಂತಕ್ಕಂಥದ್ದು ಸಿಂಗುಲರ್ ಇದ್ರೂ ಕೂಡ ಇಲ್ಲೂ ಹ್ಯಾವ್ ಅನ್ನು ಉಪಯೋಗಿಸ್ಬೇಕು. ನೆಕ್ಸ್ಟ್ you ಅನ್ನುವಂತಹದ್ದು ಸಿಂಗ್ಯುಲರ್ ಹೌದು, ಪ್ಲೂರಲ್ ಹೌದು, ಆದ್ರೂ ಕೂಡ ಎರಡು ಕಡೆಗಳಲ್ಲಿ ಹ್ಯಾವ್ ಅನ್ನು ಬಳಕೆ ಮಾಡ್ಕೊಳ್ತೇವೆ. ಇನ್ನು ಉಳಿದ ಎಲ್ಲಾ ಕಡೆಗಳಲ್ಲಿ ಸಬ್ಜೆಕ್ಟ್ಗಳು ಸಿಂಗ್ಯುಲರ್ ಇದ್ದಾಗ ಅವುಗಳ ಮುಂದೆ ಹ್ಯಾಸ್ ಅನ್ನ ಬಳಸ್ತೇವೆ. ಎರಡು ಅಂಶ, ಎರಡು ಕೇಸ್ಗಳನ್ನು ಬಿಟ್ಟು, ಯಾವ ಐ ಮತ್ತು ಯು ಅಂತಕ್ಕಂಥ ಎರಡು ಕೇಸಸ್ ಗಳನ್ನ ಬಿಟ್ಟು ಇನ್ನು ಉಳಿದೆಲ್ಲ ಸಿಂಗ್ಯುಲರ್ ಸಬ್ಜೆಕ್ಟ್ಗಳ ಎದುರುಗಡೆ ಹ್ಯಾಸ್ ಮತ್ತೆ ಇನ್ನು ಉಳಿದ ಎಲ್ಲಾ ಪ್ಲೂರಲ್ ಸಬ್ಜೆಕ್ಟ್ಗಳ ಎದುರುಗಡೆ, ಯಾವ ಎರಡು ಕೇಸ್ ಬಿಟ್ಟು, ಯು ಮತ್ತು ಐ ಬಿಟ್ಟು, I singular ಬಿಟ್ಬಿಡಿ, ಯು ಇಲ್ಲಿ ಸಿಂಗ್ಯುಲರ್ ಪ್ಲೂರಲ್ ಎರಡು ಆಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಹೇಳ್ತಿದ್ದೀನಿ. ಸೊ ಇನ್ನು ಉಳಿದ ಎಲ್ಲಾ ಪ್ಲೂರಲ್ಗಳಲ್ಲಿ, ಪ್ಲೂರಲ್ ಸಬ್ಜೆಕ್ಟ್ಗಳ ಮುಂದ್ಗಡೆ ನಾವೇನ್ ಬಳಸ್ತೀವಿ? ಏನ್ ಬಳಸ್ತೀವಿ? ಹ್ಯಾವ್ ಅನ್ನ ಬಳಸ್ತೀವಿ. ಅದು ಅಸರ್ಟಿವ್ ಇದ್ದಾಗ. ಅದೇ ಇಂಟ್ರೋಗೇಟಿವ್ ಇದ್ದಾಗ ಸಬ್ಜೆಕ್ಟ್ ಮುಂದ್ಗಡೆ ಅಲ್ಲ, ಸಬ್ಜೆಕ್ಟಿನ ಮುಂಚೆನೆ ಬರ್ತವೆ. ಯಾವ? ಹೆಲ್ಪಿಂಗ್ ವರ್ಬ್ಸ್ಗಳು. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. Have I written a letter ಅಂದ್ರೆ ನಾನು ಪತ್ರ ಬರ್ದಿದ್ದಾನ ಬರ್ದಿದ್ದೀನಾ? Have we written a letter? ನಾವು ಪತ್ರ ಬರ್ದಿದ್ದೀವಾ? Have you written a letter? ನೀನು ಪತ್ರ ಬರ್ದಿದ್ದೀಯಾ? Next, have you written a letter? ನೀವು ಪತ್ರ ಬರೆದಿದ್ದೀರಾ?
Has he written a letter? ಅವನು ಪತ್ರ ಬರೆದಿದ್ದಾನ? ಅವಳು ಪತ್ರ ಬರೆದಿದ್ದಾಳ? ನೆಕ್ಸ್ಟ್, ಅದು ಪತ್ರ ಬರೆದಿದೀಯಾ? ಅವರು ಅಥವಾ ಅವು ಪತ್ರ ಬರೆದಿದ್ದ ಅವರು ಪತ್ರ ಬರೆದಿದ್ದ ಬರೆದಿದ್ದಾರಾ? ಅವು ಪತ್ರ ಬರೆದಿದ್ದಿ ಬರೆದಿದ್ದಾವ ಅಂತ ಅಂತಕ್ಕಂಥ ಎಲ್ಲ ಎಲ್ಲ ವಾಕ್ಯ ಈ ರೀತಿಯಾದಂಥ ಕನ್ನಡದ ಅರ್ಥವನ್ನು ಕೊಡೋದನ್ನ ನಾವು ಕಾಣ್ತೇವೆ. ಸೊ ಇದು ಏನಪ್ಪಾ ಅಂದ್ರೆ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದ್ಸಲ ಹೇಳ್ತಿದ್ದೀನಿ, first have or has helping verb, then subject, then main verb V three form ಅಲ್ಲಿ ಇರಬೇಕು. ನೆಕ್ಸ್ಟ್ ಆಬ್ಜೆಕ್ಟ್ ಬಂದು ಏನ್ ಮಾಡ್ಬೇಕು? ಕ್ವಶನ್ ಮಾರ್ಕ್ ಬರ್ಬೇಕು. ಈ ರೀತಿಯಾದ ಫಾರ್ಮೇಶನ್ ಎಲ್ಲಿ ಬರ್ತದೆ? ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಗಳಿದ್ದಾಗ PRESENT PERFECT TENSE ನ ಫಾರ್ಮೇಶನ್ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನು ನಾವು ನೋಡ್ತೇವೆ. ಸೊ ಅದೇ ಇಂಟ್ರಾಗೇಟಿವ್ ಸೆಂಟೆನ್ಸ್ ನೆಗೆಟಿವ್ ಇದ್ದಾಗ PRESENT PERFECT ಅಲ್ಲಿ ಹೇಗಿರ್ತದೆ ಅನ್ನುವಂಥದ್ದನ್ನು ನಾವೀಗ ನೋಡ್ತಾ ಹೋಗೋಣ. ಸೊ ಈ ಬ್ಲ್ಯಾಕ್ ಇಂಕ್ ಅಲ್ಲಿ ಬರೆದಂತಹ ಎಲ್ಲ ವಾಕ್ಯಗಳು ನೋಡಿಲಿ, ಇಂಟ್ರೋಗೇಟಿವ್ ನೆಗೆಟಿವ್ ಬ್ಲ್ಯಾಕ್ ಇಂಕ್ ಅಲ್ಲಿ ಬರುವಂತ ಎಲ್ಲ ವಾಕ್ಯಗಳು ಯಾವ ಯಾವ್ದಕ್ಕೆ ಸಂಬಂಧಿಸ್ತವೆ? ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ ಗಳಾಗಿವೆ ಅಂತ ನೋಡ್ತೇವೆ. ಸೊ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ಗಳು ಈ ಒಂದು PRESENT PERFECT TENSE ಅಲ್ಲಿ ಯಾವ ರೀತಿಯಾದಂತಹ ಸ್ಟ್ರಕ್ಚರ್ನ ಹೊಂದಿರ್ತವೆ ಅನ್ನುವಂಥದ್ದನ್ನ ನಾವೀಗ ಕಲಿತಾ ಹೋಗೋಣ. ಫಸ್ಟ್ ನೋಡಿ, have I not written a letter? ಇಲ್ಲಿ ನೋಡಿ, ಫಸ್ಟ್ ಓದ್ಬೇಡ. Singular first person, have I not written a letter? Plural first person, have we not written a letter? Singular second person, have you not written a letter? Plural second person, have you not written a letter? Singular third person, has he not written a letter? Has she not written a letter? Has it not written a letter? Plural third person, have they not written a letter ಅಂತ ನಾವು ನೋಡ್ತೇವೆ. ಸೊ ಇಲ್ಲೇನಪ್ಪಾ ಅಂದ್ರೆ ಇಲ್ಲಿ ಕೂಡ ಹಾಗೇನೆ ಇದೇ ಒಂದು ಫಾರ್ಮುಲಾ ಬಂದು ಸಿಂಪಲ್ ಏನಪ್ಪಾ ಅಂದ್ರೆ ಇಲ್ಲಿ ಸಬ್ಜೆಕ್ಟ್ ಮತ್ತೆ ಮೇನ್ ವರ್ಬ್ ಇದೆಯಲ್ಲ, ಸಬ್ಜೆಕ್ಟ್ ಮತ್ತು ಮೇನ್ ವರ್ಬ್ ಮಧ್ಯದಲ್ಲಿ ಇಲ್ಲಿ ಎನ್ ಒ ಟಿ not ಅನ್ನುವಂತಹದ್ದು ಒಂದು ನೆಗೆಟಿವ್ ವರ್ಡ್ ಅನ್ನ ಆಡ್ ಮಾಡಿದ್ರೆ ಆಯ್ತು. ಫಾರ್ಮುಲಾ ಉಳಿದ ಉಳಿದದೆಲ್ಲ ಸೇಮ್ ಇರುತ್ತೆ, ಆದ್ರೆ ಸಬ್ಜೆಕ್ಟ್ ಮತ್ತೆ ಮೇನ್ ವರ್ಬ್ ಮಧ್ಯದಲ್ಲಿ ನಾಟ್ ಇರಬೇಕು. ಇಲ್ಲಿ ಕೂಡ ವಿ ತ್ರೀ ಫಾರ್ಮ್ ಇರಬೇಕು. ಇಲ್ಲಿ ಕೂಡ have has same functions ಗಳನ್ನು ಮಾಡ್ತವೆ ಅಂತ ನಾವು ನೋಡ್ತೀವಿ. ಸೊ ಇದಿಷ್ಟು ತಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಇಲ್ಲಿ ಕನ್ನಡ ಅರ್ಥ ಹೇಳ್ತೀನಿ ಒಂದೆರಡು ನೋಡಿ. Have I not written a letter ಅಂದ್ರೆ ನಾನು ಪತ್ರ ಬರ್ದಿಲ್ವಾ?
Have we not written a letter? ನಾವು ಪತ್ರ ಬರೆದಿಲ್ಲವೇ, ಬ- ಬರ್ದಿಲ್ವಾ? Next, you have not written a letter. ನೀನು ಪತ್ರ ಬರೆದಿಲ್ಲವೇ ಅಥವಾ ಬರ್ದಿಲ್ವಾ? Next, you have not written a letter. ನಾವು ಪತ್ರ ಬರ್ದಿಲ್ವಾ? ನೆಕ್ಸ್ಟ್, ಅವನು ಪತ್ರ ಬರ್ದಿಲ್ವಾ? ಅವಳು ಪತ್ರ ಬರೆದಿಲ್ವಾ? ಅದು ಪತ್ರ ಬರೆದಿಲ್ವಾ? ಅಂದ್ರೆ ಅಂದ್ರೆ ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ನೆಕ್ಸ್ಟ್, ಅವರು ಪತ್ರ ಬರ್ದಿಲ್ವಾ, ಅವು ಪತ್ರ ಬರ್ದಿಲ್ವಾ ಅನ್ನುವಂತ ಅರ್ಥ ಎಲ್ಲ ಬ್ಲ್ಯಾಕ್ ಇಂಕಲ್ಲಿ ಬರುವಂತ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ಗಳು ಕೊಡುವಂಥದ್ದು. ಸೊ ಅದು ಯಾವಾಗ ಅಂದ್ರೆ PRESENT PERFECT TENSE ಇದ್ದಾಗ. ಈ ಎಲ್ಲ ವಾಕ್ಯಗಳು ಇರ್ತಕ್ಕಂಥ ಅರ್ಥ ನೋಡಿದ್ರೆ ಏನಪ್ಪಾ ಅಂದ್ರೆ ಕೆಲಸ ಅಥವಾ ಆಕ್ಷನ್ ಅಥವಾ ಆಕ್ಟಿವಿಟಿ ಇಮಿಡಿಯೇಟ್ ಪಾಸ್ಟ್ಗೆ ಸಂಬಂಧಿಸಿದವು. ಅಂದ್ರೆ ಇದೀಗ ತಾನೇ ಮುಗಿದಂತಹ ಕ್ರಿಯೆ ಅಥವಾ ಚಟುವಟಿಕೆಗಳನ್ನ ಇವು ರಿಪ್ರೆಸೆಂಟ್ ಮಾಡ್ತಿವೆ. Have I not written a letter ಅಂದ್ರೆ ಲೆಟರ್ ಬರ್ದು ಆ ತಕ್ಷಣ ಡಿಸ್ಕಸ್ ನಡೀತಿರ್ಬೇಕಾದ್ರೆ ಈ ರೀತಿಯಾದಂತಹ ಒಂದು ಒಂದು ಸೆಂಟೆನ್ಸ್ಗಳು ನಾವು ಹೊರ ಹಾಕ್ತಿರ್ತೀವಿ. So next, have I not written a letter, ಇದು ಕೂಡ ಹಾಗೇನೆ. ನಾನು ಯಾರೋ ನಾವೇ ಬರ್ದಿರ್ತೀವಿ, ನೀನು ಬರ್ದಿಲ್ಲ ಅಂತ ಡಿಸ್ಕಸ್ ಆಗ್ತದೋ ಏನೋ ಒಂದು ಆಗ್ತಿರ್ತದೆ. ಸೊ ಅವಾಗ have I not written a letter, ನಾನು ಪತ್ರ ಬರ್ದಿಲ್ವಾ ಅಂತ ಕೇಳ್ತಿದ್ವ. ಸೊ ಅದು ಕೂಡ ಹಾಗೇನೆ ಇಮಿಡಿಯೇಟ್ ಪಾಸ್ಟ್ ಬಗ್ಗೆ ಡಿಸ್ಕಸ್ ನಡೀತಿರ್ಬೇಕಾದ್ರೆ ಈ ರೀತಿಯಾದಂತಹ ಇಂಟರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ಗಳು ಬರೋದನ್ನು ನಾವು ನೋಡ್ತೇವೆ. ದಿನನಿತ್ಯ ಜೀವನದಲ್ಲಿ ನಾವು ಅನೇಕ ಸಂದರ್ಭಗಳಲ್ಲಿ ಇವುಗಳನ್ನು ಬಳಸ್ತಾ ಇರ್ತೀವಿ. ಬಟ್ ಇದೇ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ ಮತ್ತೆ ಇದೇ PRESENT PERFECT TENSE ಅಂತ ನಮ್ಗೆ ಸ್ಪಷ್ಟವಾದ ಮಾಹಿತಿ ಇರೋದಿಲ್ಲ ಅಷ್ಟೇ. So this is what we learned, interrogative positive and interrogative negative used in PRESENT PERFECT TENSE ಅಂತ ನೋಡ್ತೇವೆ. ಸೊ ಈ PRESENT PERFECT TENSE ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಸೊ ಸಾಮಾನ್ಯವಾಗಿ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಸಾಮಾನ್ಯವಾಗಿ ಈ ಟೆನ್ಸ್ ಅನ್ನ ನಾವು ಇದೀಗ ಮುಗಿದಂತಹ ಯಾವುದೇ ಆಕ್ಷನ್ಸ್ ಗಳಾಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ಅವುಗಳನ್ನ ಹೇಳ್ಬೇಕಾದ್ರೆ ನಮ್ಮ ದಿನನಿತ್ಯ ಜೀವನದಲ್ಲಿ ಆ, ನಾವು ಬಳಸ್ತಾ ಇರ್ತೀವಿ, ಪ್ರಾಕ್ಟೀಸ್ ಮಾಡ್ತಿರ್ತೀವಿ. ಸೊ ಸ್ಪೋಕನ್ ಇಂಗ್ಲಿಷ್ ಕಲಿಯೋರು, ಆಮೇಲೆ ವಿದ್ಯಾರ್ಥಿ ಮಿತ್ರರು, ಆ, ನಾವು ಇಂಗ್ಲಿಷ್ ಪ್ರಾಕ್ಟೀಸ್ಗೋಸ್ಕರ ಬಳಸ್ತಿರ್ತೀವಿ. ಸೊ ಅವಾಗ ಜಸ್ಟ್ ಮುಗಿದಂತಹ ಆಕ್ಟಿವಿಟೀಸ್ ಆರ್ ಆಕ್ಷನ್ಸ್ ಗಳನ್ನ ನಾನು ಹೇಳ್ಬೇಕಾದ್ರೆ, ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ಈ ಒಂದು ಟೆನ್ಸ್ ಅನ್ನ ಬಳಸಬೇಕು. ಸೊ ಅದು ಆ, ಬಹಳ ಹಿಂದೆ ಮುಗಿದಿದ್ರೆ ಅದು ಮತ್ತೆ ಪಾಸ್ಟ್ ಟೆನ್ಸ್ ಅಲ್ಲಿ ಹೋಗ್ತದೆ. ಸೊ ನೆಕ್ಸ್ಟ್ ನಾನು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಅದು ಯಾವ ರೀತಿಯಾಗಿ ಫಂಕ್ಷನ್ ಮಾಡ್ತದೆ ಅಂತಕ್ಕಂಥದ್ದನ್ನ ಸಿಂಪಲ್ ಪಾಸ್ಟ್, ಪಾಸ್ಟ್ ಪರ್ಫೆಕ್ಟ್ ಅದು ಹೇಳ್ಬೇಕಾದ್ರೆ ಅಲ್ಲಿ ಹೇಳ್ತೀನಿ. ಸೊ ಇದಿಷ್ಟು ನೆನ್ಪಿಟ್ಕೊಂಡ್ರೆ ಸಾಕೀಗ. ಸೊ ಇದು ಫಾರ್ಮುಲಾ ತಮಗೆ ನೆನಪಿರ್ಬೇಕು. ಯಾವುದು? Interrogative positive and interrogative negative separate ಆಗಿ ಬರ್ದಿಲ್ಲ, ಯಾಕಂದ್ರೆ ಅಲ್ಲಿ ಸಿಂಪಲ್ ಆಗಿದೆ, ಇಲ್ಲಿ ಎಸ್, ಸಬ್ಜೆಕ್ಟ್ ಮತ್ತು ಮೇನ್ ವರ್ಬ್ ಮಧ್ಯದಲ್ಲಿ ನಾಟ್ ಬರುವಂತದ್ದು. ಸೊ ಇದು ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಇದಾದ ಬಳಿಕ ನೆಕ್ಸ್ಟ್ ಏನ್ ಮಾಡೋಣ? ನೆಕ್ಸ್ಟ್ ಕ್ಲಾಸ್ ನಲ್ಲಿ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನು ಕಲಿಯೋಣ. ಸೊ ಈ ಮೂರು ಟೆನ್ಸ್ ಅನ್ನು ಕಲ್ತಿದ್ದೇವೆ ನಾವು. ಯಾವ್ಯಾವ? Simple present tense, present continuous tense, present perfect tense ಅನ್ನುವಂಥ ಮೂರು ಪ್ರಕಾರದ ಪ್ರೆಸೆಂಟ್ ಟೆನ್ಸ್ ಗಳನ್ನು ನಾವು ಅತ್ಯಂತ ಅರ್ಥಪೂರ್ಣವಾಗಿ ಮತ್ತೆ ಸ್ಪಷ್ಟವಾಗಿ ಆ, ನಾವು ಕಲ್ತಿದ್ದೇವೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋ ತಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಮತ್ತೆ ಕಮೆಂಟ್ ಹಾಕಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ.